ಸದಸ್ಯರಿದ್ದಾಗ ಆ ಒಂದು ಈ ವಿಷಯವನ್ನು ಬಹಳ ಸಲ ಪ್ರಸ್ತಾಪ ಮಾಡಿದ್ದಾರೆ. ಹಾಗೆ ಇವತ್ತು ಗುಲ್ಬರ್ಗಾದಿಂದ ಸುಮಾರು ಜನ ಬಂದಿದ್ದಾರೆ, ಗೌಸುದ್ದೀನ್ ಇದ್ದಾರೆ, ಮತ್ತೆ ಮನನ್ ಸೇಠ್ ಇದ್ದಾರೆ. ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ಎಲ್ಲ ಚಿಂತಕರು, ಇವತ್ತು ಏನು ಬುದ್ಧಿಜೀವಿಗಳು ಬಂದಿದ್ದೀರಿ, ಮಾಧ್ಯಮದ ಮಿತ್ರರಿದ್ದಾರೆ. ಇವತ್ತೆಲ್ಲ ನಮ್ಮ ಅಕ್ಕ ತಂಗಿಯಂದಿರು, ಅಣ್ಣ ತಮ್ಮಂದಿರು ಈ ಬಿಸಿಲಲ್ಲಿ ತಾವೆಲ್ಲ ಕೂತಿದ್ದೀರಿ. ಜೊತೆಯಲ್ಲಿ ನಮ್ಮ ಜಿಲ್ಲಾಡಳಿತ, ನಮ್ಮಲ್ಲಿ ಗಿರೀಶ್ ಬಡೋಲಿ ಅವರು ಬಂದಿದ್ದಾರೆ, ನಮ್ಮ ಶೀಲ್ವಂತ್ ಇದ್ದಾರೆ, ಶಕೀಲ್ ಇದ್ದಾರೆ, ಇಲ್ಲಿ ಎಸ್ ಪಿ ಅವರು ಬಂದಿದ್ದಾರೆ, ಪ್ರದೀಪ್ ಅವರು, ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ಆತ್ಮೀಯ ಬಂಧುಗಳೇ, ನಿಮ್ಮೆಲ್ಲರಿಗೆ ವಿಶೇಷವಾಗಿ ಇವತ್ತಿನ ಈ ಒಂದು ಸಭೆ ನಡೀತಾ ಇದೆ. ಐತಿಹಾಸಿಕವಾದಂತಹ ಒಂದು ಸಭೆ. ಒಂಬೈನೂರ ಇಪ್ಪತ್ತಾರು ದಿವಸ ಸತತವಾಗಿ ಅಹೋರಾತ್ರಿ ಧರಣಿ ಮಾಡಿದ ಮೇಲೆ ನೀವು ಇವತ್ತು ನಿಮ್ಮ ಪ್ರತಿಭಟನೆಯನ್ನು ನಮ್ಮ ಒಂದು ಮನವಿ ಮೇರೆಗೆ, ಸರ್ಕಾರದ ಒಂದು ಮನವಿ ಮೇರೆಗೆ ಏನ್ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ನಡೀತು, ಅದರ ನಿಮಿತ್ತ ಇವತ್ತು ನಾವೆಲ್ಲ ನಿಮಗೆ ವಿನಂತಿ ಮಾಡಿದ್ದೀವಿ. ಅದಕ್ಕೆ ಹೋಗೊಟ್ಟು ನಿಮ್ಮ ಅಹೋರಾತ್ರಿ ಧರಣಿ ಹಿಂಪಡಿತಾ ಇದ್ದೀರಿ. ಅದಕ್ಕಾಗಿ ಮತ್ತೊಮ್ಮೆ ನಾನು ನನ್ನ ಪರವಾಗಿ ತಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆತ್ಮೀಯರೇ, ಈಗಾಗಲೇ ನಾನು ಬಹಳ ಸಲ ಹೇಳಿದ್ದೇನೆ, ಇವತ್ತೇನು ರೈತರಿದ್ದಾರೆ, ರೈತರು ಅನ್ನದಾತರು, ಈ ಒಂದು ದೇಶದ ಬೆನ್ನೆಲುಬು ಅಂತ ನಾವೆಲ್ಲ ಹೇಳ್ತಾ ಇದ್ದೀವಿ. ಸರ್, ನಾನು ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಗ ಒಂದು ವರ್ಷ ನಮಗೆಲ್ಲ ಅವರು ಅತ್ಯಂತ ಉತ್ತಮವಾಗಿ ನಮಗೆ ಗುರುಗಳಾಗಿ ಇಂಗ್ಲಿಷ್ ಟೀಚರ್ ಇದ್ರು, ಇಂಗ್ಲಿಷ್ ಪ್ರೊಫೆಸರ್ ಅವರು. ಹೀಗಾಗಿ ಅವ್ರು ಯಾವಾಗಲೂ ಪ್ರಗತಿಪರ ವಿಚಾರ ಮಾಡುವಂಥವ್ರು. ಆರ್ ಕೆ ಹುಡುಗಿ ಸರ್ ಅವರಿದ್ದಾರೆ, ನಮ್ಮ ಬಸವರಾಜ್ ದೇಶಮುಖ್ ಅವರಿದ್ದಾರೆ, ಬಸವರಾಜ್ ಜಾಬ್ಶೆಟ್ಟಿ ಅವರಿದ್ದಾರೆ, ಮನ್ನನ್ ಸೇಠ್ ಅವರಿದ್ದಾರೆ. ವೇದಿಕೆ ಮೇಲೆ ಅರವಿಂದ್ ಅರಳಿ ಅವರು, ಈಗಾಗಲೇ ನೀವು ಕೇಳಿದಿರಿ, ವಿಧಾನ ಪರಿಷತ್ತಿನಲ್ಲಿ ಅವರು ವಿಧಾನಸಭೆ ಸದಸ್ಯರಿದ್ದಾಗ ಆ ಒಂದು ಈ ವಿಷಯವನ್ನು ಬಹಳ ಸಲ ಪ್ರಸ್ತಾಪ ಮಾಡಿದ್ದಾರೆ. ಹಾಗೆ ಇವತ್ತು ಗುಲ್ಬರ್ಗಾದಿಂದ ಸುಮಾರು ಜನ ಬಂದಿದ್ದಾರೆ, ಗೌಸುದ್ದೀನ್ ಇದ್ದಾರೆ, ಮತ್ತೆ ಮನನ್ ಸೇಠ್ ಇದ್ದಾರೆ. ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ಎಲ್ಲ ಚಿಂತಕರು, ಇವತ್ತು ಏನು ಬುದ್ಧಿಜೀವಿಗಳು ಬಂದಿದ್ದೀರಿ, ಮಾಧ್ಯಮದ ಮಿತ್ರರಿದ್ದಾರೆ. ಇವತ್ತೆಲ್ಲ ನಮ್ಮ ಅಕ್ಕ ತಂಗಿಯಂದಿರು, ಅಣ್ಣ ತಮ್ಮಂದಿರು ಈ ಬಿಸಿಲಲ್ಲಿ ತಾವೆಲ್ಲ ಕೂತಿದ್ದೀರಿ. ಜೊತೆಯಲ್ಲಿ ನಮ್ಮ ಜಿಲ್ಲಾಡಳಿತ, ನಮ್ಮಲ್ಲಿ ಗಿರೀಶ್ ಬಡೋಲಿ ಅವರು ಬಂದಿದ್ದಾರೆ, ನಮ್ಮ ಶೀಲ್ವಂತ್ ಇದ್ದಾರೆ, ಶಕೀಲ್ ಇದ್ದಾರೆ, ಇಲ್ಲಿ ಎಸ್ ಪಿ ಅವರು ಬಂದಿದ್ದಾರೆ, ಪ್ರದೀಪ್ ಅವರು, ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ಆತ್ಮೀಯ ಬಂಧುಗಳೇ, ನಿಮ್ಮೆಲ್ಲರಿಗೆ ವಿಶೇಷವಾಗಿ ಇವತ್ತಿನ ಈ ಒಂದು ಸಭೆ ನಡೀತಾ ಇದೆ, ಐತಿಹಾಸಿಕವಾದಂತಹ ಒಂದು ಸಭೆ. ಒಂಬೈನೂರ ಇಪ್ಪತ್ತಾರು ದಿವಸ ಸತತವಾಗಿ ಅಹೋರಾತ್ರಿ ಧರಣಿ ಮಾಡಿದ ಮೇಲೆ ನೀವು ಇವತ್ತು ನಿಮ್ಮ ಪ್ರತಿಭಟನೆಯನ್ನು ನಮ್ಮ ಒಂದು ಮನವಿ ಮೇರೆಗೆ, ಸರ್ಕಾರದ ಒಂದು ಮನವಿ ಮೇರೆಗೆ ಏನ್ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ನಡೀತು, ಅದರ ನಿಮಿತ್ತ ಇವತ್ತು ನಾವೆಲ್ಲ ನಿಮಗೆ ವಿನಂತಿ ಮಾಡಿದ್ದೀವಿ. ಅದಕ್ಕೆ ಹೋಗೊಟ್ಟು ನಿಮ್ಮ ಅಹೋರಾತ್ರಿ ಧರಣಿ ಹಿಂಪಡಿತಾ ಇದ್ದೀರಿ. ಅದಕ್ಕಾಗಿ ಮತ್ತೊಮ್ಮೆ ನಾನು ನನ್ನ ಪರವಾಗಿ ತಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆತ್ಮೀಯರೇ, ಈಗಾಗಲೇ ನಾನು ಬಹಳ ಸಲ ಹೇಳಿದ್ದೇನೆ, ಇವತ್ತೇನು ರೈತರಿದ್ದಾರೆ, ರೈತರು ಅನ್ನದಾತರು, ಈ ಒಂದು ದೇಶದ ಬೆನ್ನೆಲುಬು ಅಂತ ನಾವೆಲ್ಲ ಹೇಳ್ತಾ ಇದ್ದೀವಿ.
ಇದ್ ಮಾಡ್ತಾರ. ಅದೇ ರೀತಿಯಾಗಿ ನಮ್ಮ ಸಚಿ ನಮ್ದು ಬೆಲ್ದಾಳೆಯವರು ಏನ್ ನಮ್ಮ ಶಾಸಕರಾದ ತಕ್ಷಣ ಒಂದ್ ಮೊದಲನೇ ಸಲ ನಮ್ಮ ಅಧಿವೇಶನದ ನಮ್ಮ ಕಾರಂಜ ಸಂತ್ರಸ್ತರ ವಿಷಯನೇ ಎತ್ತಾರ ಅವ್ರು. ಯಾಕಂದ್ರ ಇವತ್ತ ಶಾಸಕರ ಆಗ ಮೊದಲು ಮ್ಯಾನಿಫೆಸ್ಟೋ ಫಸ್ಟ್ ಅಂದ್ರೆ ಕಾರಂಜ ಮುಳುಗಡೆ ಸಂತರ ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ಹೇಳಿದಾರ. ಅದಕ್ಕೆ ಮುಂದ್ ಬರ್ತದಿಂದಲೇ ನಮ್ದು ಚೆನ್ನೈ ಬೆಲ್ದಾಳೆ ಅವರು ನಮ್ಮ ಸಚಿ ಸಚಿವರು ಈ ಹೋರಾಟಕ್ಕೆ ಯಶಸ್ವಿಗೊಳಿಸಿ ಇವತ್ತು ನಾವು ಅಂತ್ಯ ಮಾಡ್ತಾ ಇದ್ದೀವಿ. ಅದಕ್ಕಿಂತ ಅವ್ರ ಭರವಸೆ, ಯಾಕಂದ್ರೆ ಮುಖ್ಯಮಂತ್ರಿಗಳು ಬಹಳ ಸುದೀರ್ಘವಾಗಿ ಮಾತಾಡಿದಾರ, ನಮ್ಮ ಬಗ್ಗೆ ಬಹಳ ಕಾಳಜಿ ವಹಿಸಿ ಅದಕ್ಕೆ ಎಲ್ಲ ನಮ್ಮ ಯಾಕಂದ್ರೆ ವಿರೋಧ ನಮ್ದು ಅವರು ಬಿಜೆಪಿ ಸರ್ಕಾರ ಇದ್ದಾಗ ಸಹಿತ ನಮ್ದು ಅರವಿಂದ್ ಅರಳಿ ಅವರು, ಆಮೇಲೆ ನಮ್ದು ಈಶ್ವರ್ ಖಂಡ್ರೆ ಅವರು, ಬಂಡೆಪ್ಪ ಅವರು ಎಲ್ಲರೂ ಒಂದು ಧ್ವನಿ ಎತ್ತಾರೆ ಅಂತ ಇವ್ರು ಕಾರಂಜ ಸಂತ್ರಸ್ತರ ವಿಷಯದಾಗ. ಯಾಕಂದ್ರೆ ಮಲ್ತಾಯಿ ಧೋರಣೆ ಮಾಡಿಲ್ಲ, ನಾವೇನು ಹೋರಾಟ ಕುಂತಿದ್ದೆವು. ನಾಲ್ಕು ಅಂದ್ರೆ ನಮ್ದು ಅಧಿವೇಶನದಾಗ ಬಹಳ ಪ್ರತಿಯೊಂದು ಸಲ ನಮ್ಮ ಕಾರಂಜ ವಿಷಯ ಬಂದದ. ಇದಕ್ಕೆ ನಮ್ಗೆ ಬಹಳ ಅಭಿನಂದನೆ ಸಲ್ಲಿಸಬೇಕಾಗ್ಯದ. ಅದಕ್ಕಾಗಿ ಕೊನೆಗೆ ಏನಂದ್ರೆ ಇದು ನಮ್ಗೆ ಇದೊಂದು ಯಶಸ್ವಿಯಾಗಿ ಒಂದ್ ತಿಂಗಳ ಎರಡು ತಿಂಗಳ ನಾವಿಂದ ದುಡ್ಡು ನೋಡ್ತೇವೆ ಅಂತ ಹೇಳಿ ನಾವೆಲ್ಲ ಈ ವೇದಿಕೆ ಮೇಲೆ ಯಾಕಂದ್ರೆ ಏನ ಹೆಚ್ಚಿಗೆ ಮಾತಾಡಲ್ಲ. ಯಾಕಂದ್ರೆ ಈ ಹೋರಾಟಕ್ಕೆ ನಾವೆಲ್ಲ ತಾವೆಲ್ಲ ಈ ರೈತರು ಎಲ್ಲರೂ ನಾವು ಏನ್ ನಡ್ಸ್ಕೊಂಡ್ ಬಂದೆವು, ಯಾವ ರೀತಿ ಹೋರಾಟ ಮಾಡಿದೆವು, ಎಷ್ಟ್ ಜನ ಎಷ್ಟು ಜನ ಹೈರಾಣಾಗಿರಿ, ಬಹಳ ನಿಮ್ಗೆ ಸಾಷ್ಟಾಂಗ ನಮಸ್ಕಾರಗಳು. ಯಾಕಂದ್ರೆ ಇವತ್ತ ಇವ ನೀವು ಎಲ್ಲರೂ ಈ ಹೋರಾಟ ನನ್ನ ಜೊತೆ ಎಲ್ಲ ಹೋರಾಟ ಮಾಡಿ ನನ್ನ ಮೇಲೆ ವಿಶ್ವಾಸ ಇಕ್ಕಿ ಇವತ್ತೆಲ್ಲ ಇದು ಬಂದ್ರೆ ಒಂದು ಹಂತಕ್ಕೆ ನಾವು ಬಂದು ನಾವು ಇವತ್ತ ತಾಂತ್ರಿಕ ಸಮಿತಿ ಕೊಡಿಸಿದಾರ. ಈಗ ನಮ್ಮ ದಸ್ತಿಯವರು ಅವ್ರು ಹೋರಾಟ ಮಾಡಿ ಅವ್ರ ಅಂದ್ರೆ ಯಾವ ರೀತಿ ಯಶಸ್ವಿ, ಯಾಕಂದ್ರೆ ಅವ್ರ ಕೈ ಮೇಲೆ ಯಾವ್ದು ಇದಾಗಿಲ್ಲ. ಇವತ್ತು ನಮಗೂ ಏನಾದ್ರು ನ್ಯಾಯ ಕೊಡಿಸ್ತಾರ ಅಂತ ಹೇಳಿ ನಾ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ. ಜೈ ಹಿಂದ್, ಜೈ ಕನ್ನಡ, ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದ.
ಈ ಪಕ್ಷದ ಹಿರಿಯ ಪಕ್ಷದ ಹಿರಿಯ ಮುಖಂಡರು ಮನ್ನನ್ ಸೇಠ್ ಅವರು ಈಗ ಬಂದಿದ್ದಾರೆ. ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತೀವಿ. ಸಮಿತಿ ಪರವಾಗಿ ವೇದಿಕೆ ಮೇಲೆ ಬರಬೇಕು. ಆ, ಅಧ್ಯಕ್ಷರಿಗೆ ವೇದಿಕೆ ಪರವಾಗಿ ಅಭಿನಂದನೆಗಳು. ಈ ಜಿಲ್ಲೆಯ ಎಲ್ಲಾ ಶಾಸಕರ ಪರವಾಗಿ ಆ, ನಮ್ಮ ಆ, ಬೀದರ್ ದಕ್ಷಿಣ ಕ್ಷೇತ್ರ ಶಾಸಕರಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶೈಲೇಂದ್ರ ಬೆಲ್ದಾಳೆ ಅವರು ಈ ಒಂದು ಹೋರಾಟ ಕುರಿತು ಮಾತಾಡ್ತಾರೆ. ದಯವಿಟ್ಟು.
ಈಗ ಆಗ್ಬೇಡ. ಬೋಲೋ ಭಾರತ್ ಮಾತಾ ಕಿ. ಕಾರಂಜ ಹೋರಾಟಗೆ ಈ ಒಂದು ಕಾರಂಜ ಮುಳುಗಡೆ ಸಂಸತ್ತರ ಹಿತರಕ್ಷಣಾ ಸಮಿತಿ ಹಾಗೂ ಬೀದರ ಸಮಗ್ರ ಅಭಿವೃದ್ಧಿ ಕ್ರಿಯಾ ಸಮಿತಿ ಈ ಒಂದು ಹೋರಾಟದ ಅಧ್ಯಕ್ಷರು ಚಂದ್ರಶೇಖರ್ ಪಾಟೀಲ್ ಅವರೇ ಹಾಗೂ ಹೋರಾಟಕ್ಕೆ ಸತತವಾಗಿ ಒಂಬೈನೂರ ಇಪ್ಪತ್ತಾರು ದಿವಸ ತಮ್ಮ ಎಲ್ಲ ಸಮಯವನ್ನು ಕೊಟ್ಟು ಒಳ್ಳೆ ರೀತಿಯಲ್ಲಿ ಸಹಕಾರ ಮಾಡಿದಂಥ ಹೋರಾಟಗಾರ ಅಂತ ಲಕ್ಷ್ಮಣ್ ಗಸ್ತಿಜಿಯವರೇ, ಜಿಲ್ಲೆಯ ಸಚಿವರು, ಆತ್ಮೀಯರು, ಈ ಒಂದು ಹೋರಾಟಕ್ಕೆ ತಾತ್ವಿಕ ಅಂತ ಆಗಲಿಕ್ಕೆ ಒಂದು ಕಾರಣಭೂತರಾದ ಜಿಲ್ಲೆ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೇಜಿ ಅವರೇ, ಅರವಿಂದ್ ಹಳ್ಳಿಯವರೇ, ಗೌಸ್ ಅವರೇ, ಜಾಬ್ಶೆಟ್ಟಿ ಅಣ್ಣವರೇ, ಸಿ ಅವರೇ, ಹುಡುಗಿಯವರೇ, ಉಳಿದಂಥ ಗುರು ಬಗ್ದಲ್ ಅವರೇ, ದೇಶ್ಮುಖ್ ಅವರೇ, ಉಳಿದಂಥ ಎಲ್ಲ ಈ ಒಂದು ಹೋರಾಟದಲ್ಲಿ ಭಾಗಿಯಾದಂಥ ಇಪ್ಪತ್ತೆಂಟು ಗ್ರಾಮದ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಮಿತ್ರರೇ, ಸಂಘಟನೆಯ ಪ್ರಮುಖರೇ, ಈಗ ತಾನೇ ಚಂದ್ರಶೇಖರ್ ಪಾಟೀಲ್ ಅವರು ಮತ್ತು ಲಕ್ಷ್ಮಣ್ ಗಸ್ತಿ ಅವರು ಸವಿಸ್ತಾರವಾಗಿ ಹೋರಾಟದ ಬಗ್ಗೆ ಮಾತಾಡಿದ್ದಾರೆ. ಯಾಕ ನಾನು ಅದೇ ಅವರೆಲ್ಲರ ಆಶೀರ್ವಾದದಿಂದ ಅದೇ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಪ್ರತಿನಿಧಿಸ್ತೀನಿ. ಸುಮಾರು ಒಂದು ಎರಡಿಲ್ಲ ಐದು ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತೀನಿ. ನಾನು ಚುನಾವಣೆ ಪೂರ್ವದಲ್ಲಿ ನಾನು ಮ್ಯಾನಿಫೆಸ್ಟೋದಲ್ಲಿ ಹಾಕಿದ್ದೆ, ಕಾರಂಜ ರೈತರಿಗೆ ಅವ್ರಿಗೇನಾದ್ರೂ ಒಂದು ಪ್ಯಾಕೇಜ್ ಕೊಡಿಸ್ಬೇಕು, ಒಳ್ಳೇದು ಮಾಡ್ಬೇಕಂತ ಹೇಳಿದೆ. ಆ ನಿಟ್ಟಿನಲ್ಲಿ ಕಳೆದ ಬಾರಿ ಕೂಡ ಅಧಿವೇಶನದಲ್ಲಿ ನಾನು ಪ್ರಶ್ನೆ ಮಾಡಿದ್ದೆ. ಅದಕ್ಕೆ ಈಶ್ವರ್ ಖಂಡ್ರೇಜರು ಕೂಡ ಅದರ ಸದನದಲ್ಲಿ ಉಪಸ್ಥಿತರಿದ್ದರು. ಅವಾಗ ಕೂಡ ಕದರ್ಜ ಡಿಸೆಂಬರ್ ಕೂಡ ಡಿ ಕೆ ಶಿವಕುಮಾರ್ ಅವರು ಮೀಟಿಂಗ್ ಮಾಡಿದ್ರು. ಅದಾದ ತಕ್ಷಣ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೋಗ್ತು. ಅದಾದ್ಮೇಲೆ ಮತ್ತೆ.